ಹಿಂದೂ ಮಹಾಕಾವ್ಯ ರಾಮಾಯಣ ಹಿಂದೂಗಳ ಪಾಲಿಗೆ ಶ್ರೇಷ್ಠ ಮಹಾಕಾವ್ಯ. ಪ್ರಾಚೀನ ಭಾರತದ ಪ್ರಮುಖ ಸಾಹಿತ್ಯ ಕೃತಿಗಳಲ್ಲೊಂದಾದ ರಾಮಾಯಣವು ಭಾರತ ಉಪಖಂಡದ ಕಲೆ ಮತ್ತು ಸಂಸ್ಕೃತಿಯ ಮೇಲೆ ಆಳವಾದ ಪ್ರಭಾವ ಬೀರಿದೆ. ರಾಮಾಯಣ ನೈಜ ಕಥೆಯಾದರೆ ಇನ್ನು ಕೆಲವರಿಗೆ ಕಾಲ್ಪನಿಕ ಕಥೆ. ರಾಮಾಯಣ ನಡೆದಿದೆ ಎನ್ನುವ ಸಾಕ್ಷಿಗಳ ಬಗ್ಗೆ ಹೇಳುತ್ತೇನೆ ಕೇಳಿ. ಈ ಸಾಕ್ಷಿಗಳು ಕೂಡ ಪುರಾಣದಲ್ಲಿವೆ. ರಾಮಾಯಣದಲ್ಲಿ ಸೀತೆಯನ್ನ ಹುಡುಕಿಕೊಂಡು ಸಮುದ್ರದ ಮೂಲಕ ಲಂಕಾನಾಡಿಗೆ ಹೋಗುತ್ತಾನೆ. ಅಲ್ಲಿ ಕೆಲ ಕಾರಣಗಳಿಂದ ಹನುಮಂತ ವಿಶ್ವರೂಪವನ್ನ ತಾಳುತ್ತಾನೆ. ವಿಶ್ವರೂಪ ತಾಳಿದಾಗ ಕಾಲಿನ ಹೆಜ್ಜೆ ಗುರುತು ಹಾಗೆ ಉಳಿಯುತ್ತದೆ. ರಾಮಾಯಣ ನಡೆದಿಲ್ಲ ಅನ್ನೋರಿಗೆ ಇದು ಪ್ರಮುಖ ಸಾಕ್ಷಿಯಾಗಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಶ್ರೀಲಂಕಾದಲ್ಲಿರುವ ಹನುಮನ ಹೆಜ್ಜೆ ಗುರುತು ಮತ್ತೆ ಸುದ್ದಿಯಲ್ಲಿತ್ತು. ಅನೇಕ ಮಂದಿ ರಾಮಾಯಣ ನಡೆದಿರುವ ಬಗ್ಗೆ ಅನುಮಾನ ಪಡುತ್ತಾರೆ. ಇನ್ನು ಕೆಲವರು ರಾಮಾಯಣ ನಡೆದಿದೆ ಎಂದು ನಂಬುತ್ತಾರೆ. ರಾಮಾಯಣ ನಡೆ.